ನಮ್ಮ ಕರ್ನಾಟಕದ ಓಂ ಬೀಚ್ಗೆ ಓಂ ಅಂತ ಹೆಸರು ಹೇಗೆ ಬಂತು ನಿಮಗೆ ಗೊತ್ತಾ? ನೀವು ನೋಡಿದರೆ ಪಕ್ಕ ಶಾಕ್ ಆಗ್ತೀರಾ. ನಮ್ಮ ಕರ್ನಾಟಕದ ಓಂ ಸಮುದ್ರ ಈ ರೀತಿ ಇದೆ, ಓಂ ಶೇಪ್ನಲ್ಲಿ ಇದೆ, ಅದಕ್ಕೆ ಓಂ ಅಂತ ಹೆಸರು ಬಂದಿದೆ. ಓಂ ಅಂದರೆ ನಮ್ಮ ಹಿಂದೂಗಳ ಗುರುತು. ಜೈ ಶ್ರೀರಾಮ್, ಓಂ ನಮ ಶಿವಾಯ. ನೀವು ಕೂಡ ನಮ್ಮ ಕರ್ನಾಟಕದ ಓಂ ಸಮುದ್ರಗೆ ಬನ್ನಿ. ಕುಡ್ಲಾ ಬೀಚ್ ನಡ್ಕೊಂಡು ನೋಡಿದ ನಂತರ ನಾವು ಇದೀಗ ಮತ್ತೊಂದು ಬೀಚ್ ಕಡೆಗೆ ನಡ್ಕೊಂಡು ಹೋಗ್ತಾ ಇದೀವಿ. ನಡೆಯೋದೇ ಒಂಥರ ಮಜಾ. ನಾವು ಫೈನಲಿ ಓಂ ಬೀಚ್ನ ಎಂಟ್ರೆನ್ಸ್ಗೆ ರೀಚ್ ಆಗಿದ್ದೀವಿ. Welcome to Om beach ಅಂತ ಬರ್ದಿದ್ದಾರೆ. ಓಂ ಬೀಚ್ನ ಎಂಟ್ರೆನ್ಸ್ಗೆ ನಾವು ಕರೆಕ್ಟ್ ಆದಂಥ ದಾರಿಯಲ್ಲಿ ಬಂದಿದ್ದೀವಿ. ಬೆಟ್ಟ ಹತ್ಕೊಂಬಂದ್ರೆ ನಮಗೆ ಈ ರೀತಿ ಓಂ ಬೀಚ್ ಸಿಗುತ್ತೆ, ಇಳಿಬೇಕಾಗತ್ತೆ. ನಮ್ಮ ಫ್ರೆಂಡ್ಗೆ ಈ ಒಂದು ಬುಲ್ಡೆ ಮೇಲೆ ಆಸೆ ಆಗಿದೆ. ಈ ಒಂದು ಬುಲ್ಡೆ ಸರ ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ. ಈ ಒಂದು ಬುಲ್ಡೆ ನೆಕ್ಲೆಸ್ಗೆ ಎಷ್ಟು ಪ್ರೈಸ್ ನಿಮಗೆ ಗೊತ್ತಾ? ಕೇಳಿದರೆ ನೀವು ಪಕ್ಕಾ ದಂಗಾಗ್ತೀರಾ. 900 ರುಪೀಸ್ ಹೇಳಿದ್ರು, ನಾವು ಬಾರ್ಗೇನ್ ಮಾಡಿ 500 ರುಪೀಸ್ಗೆ ಡೀಲ್ ಮಾಡಿದ್ದೀವಿ. ನಮ್ಮ ಕಿರಣ್ ಬ್ರೋ ಅಂತೂ ಸಖತ್ ಖುಷಿಯಾಗಿದ್ದಾರೆ. ಅವರ ಹೊಸ ಅವತಾರ ಹೇಗಿದೆ ಕಮೆಂಟ್ ಮಾಡಿ. ಓಂ ಸಮುದ್ರದ ಬಗ್ಗೆ ಹೇಳೋದಾದ್ರೆ ಸಮುದ್ರ ತುಂಬಾ ಸಖತ್ತಾಗಿದೆ, ಓಂ ಶೇಪ್ ಅಲ್ಲಿ ಇದೆ. ನಾವು ಹೋದಾಗ ಲೆಸ್ ಕ್ರೌಡೆಡ್ ಆಗಿತ್ತು. ಈ ಒಂದು ಸಮುದ್ರದಲ್ಲಿ ನೀವು ವಾಟರ್ ಆಕ್ಟಿವಿಟಿನ ಮಾಡ್ಬೋದು. ಈ ಒಂದು ಸಮುದ್ರ ಸಖತ್ ಕ್ಲೀನ್ ಆಗಿದೆ. ಹಾಗೇನೆ ನಾವು ಒಂದು ಸ್ವಲ್ಪ ಫೋಟೋ ಶೂಟು, ವಿಡಿಯೋ ಶೂಟು ಕೂಡ ಮಾಡ್ಕೊಂಡ್ವಿ. ಲೊಕೇಶನ್ ಹೇಗಿದೆ? ಸೈಕ್ ಆಗಿದೆ ಅಲ್ವಾ? ನೀವು ಕೂಡ ಓಂ ಸಮುದ್ರಕ್ಕೆ ಬನ್ನಿ. ನಮ್ಮ ಟ್ರೆಕ್ಕಿಂಗು ಇಲ್ಲಿಂದ ಕಂಟಿನ್ಯೂ ಆಗುತ್ತೆ.